ಅಂತ ಕೇಳಿದರೆ ಸೀರೆ ಉಡುವುದು ಬಿಟ್ಟಿದ್ದಾರೆ ಅಂತಲ್ಲ, ಸೀರೆ ಉಡುವುದಕ್ಕಿಂತ ಹೆಚ್ಚು ಬೇರೆ ಉಡ್ತಾರೆ. ಅದಕ್ಕೆ ಲಾಭ ಕಡಿ, ಅದಕ್ಕೆ ಬೆಲೆ ಕಡಿಮೆ. ಅದರಿಂದಾಗಿ ನೇಯ್ಗೆ ವೃತ್ತಿ ಸೀರೆ ಅಂತ ಏನಿದೆಯೋ ಅದರ ಹಿಂದೆ ಹೋಗುವಂಥ ಅವಶ್ಯಕತೆ ಇರುವುದಿಲ್ಲ. ಆದ್ದರಿಂದ ಆ ಸಮಾಜ ಸೀರೆಯ ಸಂಬಂಧ ಅಲ್ಲದೆ ಇದ್ದರೂ ಸುಸಂಘಟಿತವಾಗಿ ಇರ್ತದೆ, ಇರಬೇಕಾಗ್ತದೆ, ಇದೆ ಅನ್ನೋದಕ್ಕೆ ಇದು ಸಾಕ್ಷಿ ಅಂತ ನಾನು ತಿಳಿಯುತ್ತೇನೆ. ಸಾಧಾರಣವಾಗಿ ನಮ್ಮ ಸಮಾಜದ ಇವತ್ತಿನ ಸ್ಥಿತಿಯನ್ನು ನೋಡಿದರೆ, ನಮ್ಮ ನೇಕಾರಿಕೆಯನ್ನು ಬಿಟ್ಟು ಮಾತಾಡೋಣ ಅಂತ ಯೋಚನೆ ಮಾಡಿದರೆ ಅನೇಕ ವಿಷಯಗಳಿದ್ದಾವೆ. ನಾನಾಗ ಮಾತಾಡ್ತಾ ಹೇಳಿದೆ, ಮಹಮ್ಮಾಯಿ ನಿಮಗೂ ಮಹಮ್ಮಾಯಿ, ನಮಗೂ ತಾಯಿ ದೇವಿ ಭಗವತಿ. ಇಲ್ಲಿ ನಾವು ಸರಿಯೇ, ನಿಮಗೂ ನಮಗೂ ಎಲ್ರಿಗೂ ಆರಾಧ್ಯ ಮೂರ್ತಿ ಒಬ್ಬಳೇ. ಆದರೆ ಈ ವೀರಭದ್ರ ಎಲ್ಲಿಂದ ಬಂದ? ನಾನು ಕೇಳಿದ್ದಕ್ಕೆ ಅಷ್ಟಮಂಗಲ ಪ್ರಶ್ನೆಯಲ್ಲಿ ವೀರಭದ್ರನ ಸಂಬಂಧವಾದಂಥ ಒಂದು ಕಥೆಯನ್ನು ಏನು ಹೇಳಿದರು ಅದನ್ನು ನನಗೆ ವಿವರಿಸಿದರು, ತುಂಬ ಸಂತೋಷ. ಆದರೆ ಈ ಎಲ್ಲ ದೇವರುಗಳು ಸಹ ನಮ್ಮನ್ನು ಅನುಗ್ರಹಿಸುವುದಕ್ಕೆ ಬಂದಾಗ ಅವರ ಅನುಗ್ರಹವನ್ನು ಪಡೆಯುವುದಕ್ಕೆ ಬೇಕಾದಂಥ ಮಾನಸಿಕತೆಯಿಂದ, ಸಿದ್ಧತೆಯಿಂದ, ಸಿದ್ಧಾಂತದಿಂದ ನಾವು ಏಕತ್ರಗೊಂಡು ನಿಂತಾಗ ಮಾತ್ರ ದೇವರ ದಯ ಅನ್ನುವುದಕ್ಕೊಂದು ಅರ್ಥ ಬರ್ತದೆ. ಮಾತ್ರ ಅಲ್ಲ, ಅಂಥ ದಯವನ್ನು ಪಡೆದಂಥ ನಾವು ವ್ಯರ್ಥವಾದಂಥ ಜೀವನ ಮಾಡುವವರಲ್ಲ, ನಮಗೂ ಸಮಾಜದಲ್ಲಿ ಒಂದು ಸ್ಥಾನಮಾನ ಇದೆ ಅಂತ ಹೇಳಿಕೊಳ್ಳುವುದಕ್ಕೆ ಸಾಧ್ಯ ಆಗ್ತದೆ. ಈ ದೃಷ್ಟಿಯಲ್ಲಿ ಯೋಚನೆಯನ್ನು ಮಾಡುವಾಗ ನಮ್ಮ ಸಮಾಜ ದೇವಾಂಗ ಸಮಾಜ, ಪದ್ಮಶಾಲಿ ಸಮಾಜ, ತೊಗಟೆ ವೀರ ಸಮಾಜ, ಎಡಂಗ ಸಮಾಜ, ಬಲಂಗ ಸಮಾಜ, ಮಲಯಾಳಿ ಮಾತಾಡುವರು, ತೆಲುಗು ಮಾತಾಡುವರು, ಕನ್ನಡ ಮಾತಾಡುವರು, ತುಳು ಮಾತಾಡುವರು, ಹೀಗೆ ವಿಂಗಡಣೆ ನಡೀತದೆ. ಈ ವಿಂಗಡಣೆಯನ್ನು ಮರೆತು ಅನೇಕತಾಮೇ ಏಕತಾ ಅಂತ ಏನು ಹೇಳ್ತಾರೆ, ಅನೇಕತೆಯಲ್ಲಿ ಏಕತೆ ಅಂತ ಏನು ಸಿದ್ಧಾಂತ ಇದೆ, ಆ ಸಿದ್ಧಾಂತವನ್ನು ಒಪ್ಪಿಕೊಂಡಾಗ, ಆ ಭಾವನೆಗೆ ನಾವು ಕಟ್ಟು ಬಿದ್ದಾಗ ನಾವು ಯಾರು ಯಾರಿಗೂ ಕಡಿಮೆಯವರಲ್ಲ. ನಾನು ಎಮ್ ಎಲ್ ಎ ಆಗಿದ್ದಾಗ ಬೆಂಗಳೂರಿನಲ್ಲಿ ಒಂದು ನೇಕಾರ ಸಮ್ಮೇಳನ ನಡೆಯಿತು, ದೇವಾಂಗರದ್ದು. ನಾನು ಅಲ್ಲಿನವರಿಗೆ ದೇವಾಂಗ, ಇಲ್ಲಿನವರಿಗೆ ಶೆಟ್ಟಿಗಾರ, ಮತ್ತು ಆಚೆ ಕಾಸರಗೋಡು ಚಂದ್ರಗಿರಿ ಹೊಳೆ ದಾಟಿದ ಕೂಡಲೇ ನಾನು ಚೆಟ್ಟಿಯಾರು, ಹೀಗೆಲ್ಲ ಆಗ್ತೇನೆ ನಾನು. ಅವ್ರು ಹೇಳೋದೇನಂದ್ರೆ ಆಯೇ ನಮ್ಮಾಯೇ ಅಂತ ಒಂದೇ. ನಾನು ಹೇಳಿದಿನಲ್ಲ, ಮಕ್ಕಳಿಗೆ ನಮ್ಮಕ್ಲತ್ತ ಅಂಚಂಡ ಓಟು ಕೊಡ್ತವಾಯ ಅಂತ ಹೇಳುವ ಒಂದು ವರ್ಗ ಬೇರೆ, ಅದು ವಿರೋಧಕ್ಕೆ. ವಾಸ್ತವ ಏನು ಅಂತ ಕೇಳಿದರೆ, ವಿ ಎಸ್ ಆಚಾರ್ಯರು ನನಗೆ ಇಲೆಕ್ಷನ್ನ ಸಮಯದಲ್ಲಿ ಹೇಳಿದರು, ಹೌದಾ ಸುಂದರರಾಯರೇ, ನೀವು ನೇಕಾರರು, ಛೇ ನನಗೆ ಮೊದಲೇ ಗೊತ್ತಿಲ್ಲದೆ ಹೋಯಿತು, ಇಲ್ಲದ್ರೆ ನಿಮ್ಗೆ ಆಗಲೇ ಟಿಕೆಟ್ ಕೊಡ್ತಾ ಇದ್ದೇನೆ. ಈ ರಾಜಕಾರಣಿಗಳಿಗೂ ಜಾತಿ ಕನ್ನಡಕ ಇದೆ, ಅಧಿಕಾರಿಗಳಿಗೂ ಜಾತಿ ಕನ್ನಡಕ ಇದೆ. ಆ ಕನ್ನಡಕದಲ್ಲಿ ನೋಡುವ ಹೊತ್ತಿಗೆ ನಾವು ಬೇರೆ ಬೇರೆ ಕಾಣ್ತೇವೆ. ಆದರೆ ನಾವೆಲ್ಲರೂ ಒಂದು ಅಂತ ತಿಳಿಯುವ ಹೊತ್ತಿಗೆ ಮಹಾಮಾಯಿ ನಮಗೆ ತಾಯಿ ಆಗ್ತಾಳೆ, ವೀರಭದ್ರ ನಮಗೆ ಬಂಧು ಆಗ್ತಾನೆ, ಅವನ ಅನುಗ್ರಹ ನಿಮಗೂ ನಮಗೂ ಬೇಕಾಗ್ತದೆ. ಈ ದೃಷ್ಟಿಯಿಂದ ಒಂದೊಂದು ದೇವಾಲಯಗಳು ಸಹ ಒಂದೊಂದು ಮಂದಿರಗಳು ಎದ್ದು ನಿಂತಾಗ ಅದು ಅವರ ದೇವಸ್ಥಾನ, ಪುರಂದರ ಶೆಟ್ಟಿಗಾರರ ದೇವಸ್ಥಾನ ಅಂತ ಯಾವಾಗಲೂ ಹೇಳಿಸಿಕೊಳ್ಳುವುದಿಲ್ಲ. ನಮ್ಮ ಊರಿನಲ್ಲೊಂದು ಶಾಲೆ ಇದ್ದರೆ ಅದು ಆ ಮಾಸ್ಟರ್ ಶಾಲೆ ಅಲ್ಲ, ನಮಗೆ ನಮ್ಮ ಶಾಲೆ.
ಊರಿನಲ್ಲೊಂದು ದೇವಸ್ಥಾನ ಇದ್ದರೆ ಅದು ಭಟ್ರ ದೇವಸ್ಥಾನ, ಇಲ್ಲದಿದ್ದರೆ ಶೆಟ್ರ ದೇವಸ್ಥಾನ ಅಲ್ಲ, ನಮ್ಮ ದೇವಸ್ಥಾನ. ಮೂಲ್ಕಿ ಹತ್ತಿರದ ಮಾನಂದವಾಡಿಯಲ್ಲಿ ಒಂದು ಒಳ್ಳೆಯ ವೀರಭದ್ರ ದೇವಸ್ಥಾನ, ಮಹಮಾಯಿ ದೇವಸ್ಥಾನ ಎದ್ದು ನಿಂತರೆ ಅದು ಸಮಗ್ರವಾದಂಥ ಸಮಾಜದ ದೇವಸ್ಥಾನ ಅದು. ಈ ಭಾವನೆಯನ್ನು ನಾವು ಮೈಗೂಡಿಸಿಕೊಂಡಾಗ, ಈ ಭಾವನೆಯನ್ನು ಬೆಳೆಸಿಕೊಂಡು ಮುಂದುವರೆದಾಗ ನಾವು ಎದ್ದು ಕಾಣುವುದಕ್ಕೆ ಸಾಧ್ಯ. ಕೊರತೆ ಇಲ್ಲದ, ದೌರ್ಬಲ್ಯ ಇಲ್ಲದ, ಸಾಮಾಜಿಕವಾಗಿ ಉಳಿದವರ ಜೊತೆಯಲ್ಲಿ ಹೆಜ್ಜೆ ಹಾಕುವುದಕ್ಕೆ ಬೇಕಾದಂಥ ತಾಕತ್ತು ಇದ್ದಂತಹ ಸಮಾಜ ನಾವಾಗ್ತೇವೆ. ಉಳಿದವರನ್ನು ನೋಡಿದಾಗ ಕೆಲವರು ಬಹಳ ಮುಂದೆ ಹೋಗಿದ್ದಾರೆ. ಸಮಗ್ರವಾದಂಥ ಹಿಂದೂ ಸಮಾಜ ಏನಿದೆ, ಈ ಸಮಾಜದಲ್ಲಿ ಎಲ್ಲರೂ ಶಕ್ತಿಶಾಲಿಗಳಾಗಬೇಕು ಅಂತ ನಾವು ಭಾಷಣ ಮಾಡ್ಬೋದು. ಎಲ್ಲರೂ ಶಕ್ತಿಶಾಲಿಗಳಾಗಬೇಕು ಅಂತ ಭಾಷಣ ಮಾಡುವ ಹೊತ್ತಿಗೆ ಕೆಲವರು ಶಕ್ತಿಶಾಲಿಗಳಾಗಿ ಎದ್ದು ಬಂದದ್ದು ನಮ್ಗೆ ಕಾಣ್ಬೋದು. ವಿಷಯ ಏನಪ್ಪ ಅಂತ ಕೇಳಿದರೆ, ಅವರು ಆ ಥರದಲ್ಲಿ ಬೆಳೆಯುವ ಹೊತ್ತಿಗೆ ಮತ್ತೆ ಕೆಲವರು ಹಿಂದೆ ಉಳಿದವರು ಉಳಿದೇ ಬಿಡ್ತಾರೆ. ಅವರ ಹಿಂದೆ ಉಳಿದದ್ದು ಮಾತ್ರ ಅಲ್ಲ, ಹಿಂದೆ ಉಳಿದು ಉಳಿದವರಿಗಿಂತ ದುರ್ಬಲರು ನಾವು, ನಿಮ್ಮ ಜೊತೆಯಲ್ಲಿ ಹೆಜ್ಜೆ ಹಾಕೋದಕ್ಕೆ ನಮಗಾಗುವುದಿಲ್ಲ, ನಿಮಗೆ ಸಮಾನರು ನಾವಲ್ಲ ಅಂತ ಹೇಳುವಂಥ ರೀತಿಯಲ್ಲಿ ತಮ್ಮ ಬಗ್ಗೆ ತಾವೇ ಮೌಢ್ಯವನ್ನು, ತಾವೇ ಕ್ಲೈಬ್ಯವನ್ನು ತಂದುಕೊಂಡು ಬಾಳ್ತಾ ಇರುವುದನ್ನು ನಾವು ನೋಡ್ತೇವೆ. ಇಂಥ ದುರವಸ್ಥೆಯಲ್ಲಿ ನಮ್ಮನ್ನು ನಾವು ಆ ಸ್ಥಿತಿಯಿಂದ ಮೇಲೆತ್ತಬೇಕಾಗಿದೆ. ಯಾರಿಗೂ ನಾವು ಕಡಿಮೆ ಅಲ್ಲ. ನಮ್ಮ ಮಂಗಳೂರಿನಲ್ಲೊಂದು ಕಾಯಿಲೆ ಇದೆ, ನೀವು ನೋಡಿದ್ದೀರಿ, ಕಾಲು ತೋರಾಗೋದು, ಆನೆ ಕಾಲು ಅಂತ ಹೆಸರು. ಒಂದು ಮನುಷ್ಯನ ಒಂದು ಕಾಲು ತೋರಾದರೆ, ಒಂದು ಕೈ ತೋರಾದರೆ ಅದು ಆರೋಗ್ಯ ಅಲ್ಲ, ಅದು ಅನಾರೋಗ್ಯ, ಅದು ರೋಗದ ಲಕ್ಷಣ, ಅದಕ್ಕೆ ಮದ್ದು ಬೇಕು. ಒಬ್ಬ ಮನುಷ್ಯ ಸಮಗ್ರವಾಗಿ ಇಡೀ ಶರೀರದಲ್ಲೇ ಗಟ್ಟಿಮುಟ್ಟಾಗ್ತಾನೆ ಅಂತ ಆದರೆ ಅವ ಆರೋಗ್ಯಶಾಲಿ. ನಮಗೆ ಹಿಂದೂ ಸಮಾಜ ಅಂತ ಏನಿದೆಯೋ ಈ ಸಮಾಜದಲ್ಲಿ ಅವರು ಉದ್ಧಾರ ಆದರು, ಇವರು ಚೆನ್ನಾಗಿದ್ದಾರೆ, ನಾವು ಮಾತ್ರ ಇನ್ನೂ ಇದ್ದಲ್ಲೇ ಇದ್ದೇವೆ ಅಂತ ಯೋಚಿಸುವಂತಹ ಸ್ಥಿತಿ ಬದಲಾಗಿ ನಾವೆಲ್ಲರೂ ಸಹ ಸಮಗ್ರವಾದಂಥ ಸಮಾಜರೂಪಿ ವ್ಯವಸ್ಥೆಯನ್ನು ಹೊಂದಿದವರು, ಅನುಮೋದನೆಯನ್ನು ಮಾಡಿ ಆ ವ್ಯವಸ್ಥೆಯಲ್ಲಿ ಒಳಗಾಗಿ ಮುಂದೆ ಹೋಗುವವರು, ನಾವೆಲ್ಲರೂ ಶಕ್ತಿಶಾಲಿಗಳಾಗಬೇಕಾಗಿದೆ. ಸಾಧ್ಯವೇ? ಸಾಧ್ಯ. ಮಾಡಬೇಕೇ? ಅವಶ್ಯ ಮಾಡಬೇಕು. ಜಾತಿಯ ಹೆಸರಿನಿಂದ ನಾವು ಕೆಟ್ಟು ಹೋದವು, ಜಾತಿಯ ಹೆಸರಿನಿಂದ ಇನ್ನೊಬ್ಬರು ತಮಾಷೆ ಮಾಡುವ ಹಾಗೆ ಆಗಿದೆ. ನಮ್ಮನ್ನು ಹೇಳ್ತಿದ್ರು ನಮ್ಮ ಚಿಕ್ಕಪ್ಪ, ಸಣ್ಣ ಪ್ರಾಯದಲ್ಲಿ ಸಂಸ್ಕೃತ ಶಿರೋಮಣಿ ಇದ್ರು ಅವರು. ಅವರು ಮಾನ ಅಂತ ಅವರಿಗೆ ಹೆಸರು, ಈಗ ಹೆಸರೇ ಕಾಣೋದಿಲ್ಲ, ಈಗೆಲ್ಲ ಹೆಸರು ಬೇರೆ ಆಗಿದೆ. ಅವರನ್ನು ಶಾಲೆಯಲ್ಲಿ ಉಳಿದ ಬ್ರಾಹ್ಮಣರ ಜೊತೆಯಲ್ಲಿ ಸಂಸ್ಕೃತ ಶಾಲೆಗೆ ಹೋಗಿದ್ರು ಅವರು. ಶಿರೋಮಣಿ ಸಂಸ್ಕೃತದಲ್ಲಿ ತಂಜಾವೂರಿನಲ್ಲಿ ಮಾಡಿದ್ರು ಅವರು. ಹೀಗೆ ನಾನು ಸಂಸ್ಕೃತ ಕಲೀಲಿಕ್ಕೆ ಮಳೆಗಾಲದಲ್ಲಿ ಆಟ ಬಿಟ್ಟು ಹೋದಾಗ ಹೇಳ್ತಿದ್ರು, ನನ್ನ ಅವಸ್ಥೆ ಏನಾಗಿತ್ತು ಗೊತ್ತಾ, ಉಳಿದವರು ನನ್ನನ್ನು ಚಾಲ್ಯಮಾನ ಅಂತ ಹೇಳ್ತಿದ್ರು. ಈ ಚಾಲ್ಯ ಅನ್ನೋದು ನಮಗೊಂದು ಹೆಸರು, ಅಡ್ಡ ಹೆಸರು, ತಾಲ್ಯ ಅಂತ ಹೇಳ್ತಾರೆ ಇಲ್ಲಿ. ಈ ಚಾಲ್ಯಮಾನ ಅಂತ ಹೇಳೋದಕ್ಕೆ ಅರ್ಥ ಏನು ಗೊತ್ತಾ? ಚಲನಶೀಲತೆ ಉಳ್ಳದ್ದು ಅಂತ.
ಇನ್ನೊಬ್ಬರು ಹಿಡಿದು ಅಲ್ಲಾಡಿಸಿದಾಗ ಏನು ನಡುಗ್ತಾನೆ, ಅವನು ಚಾಲ್ಯಮಾನ. ಅವ್ರು ಹೇಳ್ತಿದ್ರು. ಅಂಥ ಸ್ಥಿತಿಯಿಂದ ದಾಟಿ ಬಂದಿದ್ದೇವೆ. ಉಡುಪಿಯಲ್ಲಿ ನನಗೆ ಶಿರೋಮಣಿ ಆದದರ ಪರಿಣಾಮವಾಗಿ ಕೆಲಸ ಸಿಕ್ಕಿತು. ಬ್ರಾಹ್ಮಣರು ನನ್ನನ್ನು ಒಪ್ಪಿಕೊಂಡರು. ಮಾತ್ರ ಅಲ್ಲ, ಜಾತಿ ಇಲ್ಲಿ ಪ್ರಶ್ನೆ ಆಗಲಿಲ್ಲ. ನಾನು ಹೇಳ್ತಾ ಇರುವುದು ಇದೇನೆ, ಸಮಾಜರೂಪಿ ಪರಮಾತ್ಮನ ಒಂದೊಂದು ಅಂಗವೂ ಸಹ ಪರಿಪೂರ್ಣವಾಗಿ ಬೆಳೀಬೇಕು. ಒಂದೊಂದು ಕಾರ್ಯಕ್ರಮದಲ್ಲೂ ಸಹ ನಮ್ಮ ಅಂಗತ್ವವನ್ನು, ನಮ್ಮ ಸಿಂಧುತ್ವವನ್ನು ನಾವು ಸ್ಥಾಪಿಸಿ ತೋರಿಸಬೇಕು. ಬಟ್ಟೆ ಮಾಡುವನು ಬೇಕು ಸಮಾಜಕ್ಕೆ, ಚಿನ್ನ ಮಾಡುವನು ಬೇಕು ಸಮಾಜಕ್ಕೆ, ಆಮೇಲೆ ಮರದ ಕೆಲಸ ಮಾಡುವನು ಬೇಕು ಸಮಾಜಕ್ಕೆ, ಕೃಷಿ ಮಾಡುವನು ಬೇಕು ಸಮಾಜಕ್ಕೆ. ಹೀಗೆ ಸರ್ವ ಸುಂದರವಾದಂಥ ಸಮರ್ಥವಾದಂಥ ಸಮಾಜಕ್ಕೆ ಒಂದೊಂದು ಜಾತಿಯು ಕಾರಣ ಆಗುವುದರಿಂದ ಆ ಜಾತಿ ಮೇಲೆ ಈ ಜಾತಿ ಕೀಳು ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಅಂತಹ ಸ್ಥಿತಿ ಬರದೇ ಇದ್ದಂಥ ರೀತಿಯಲ್ಲಿ ನಾವು ಏಕತೆಯಿಂದ ಮುಂದುವರಿಬೇಕು. ದುರದೃಷ್ಟವಶಾತ್ ಏನಾಗಿದೆ ಅಂತ ಕೇಳಿದರೆ, ಸ್ವಾತಂತ್ರ್ಯ ಸಿಕ್ಕಿ ಇಷ್ಟು ವರ್ಷ ಆದರೂ ಇಂಗ್ಲೀಷರು ನಮ್ಮನ್ನು ಬಿಟ್ಟು ಹೋದರು. ಇಂಗ್ಲೀಷ್ ಶಿಕ್ಷಣದ ಪ್ರಭಾವದಿಂದ ನಮ್ಮ ಮಕ್ಕಳು ಅಪ್ಪ ಅಮ್ಮ ಅಂತ ಕರೆಯುವ ಬದಲು ಮಮ್ಮಿ ಡ್ಯಾಡಿ ಅಂತ ಕರೆಯುವುದರಲ್ಲಿ ಆನಂದ ಕಾಣ್ತಾ ಇದ್ದರು. ವ್ಯವಸ್ಥೆಯಲ್ಲಿ ಮುಖ್ಯವಾದಂಥ ದೋಷ ಇನ್ನೂ ಉಳ್ಕೊಂಡಿದೆ. ಆ ಸಾಮಾಜಿಕವಾದಂಥ ವ್ಯವಸ್ಥೆ ಅಂತ ಏನಿದೆ ಅದರ ಬಗ್ಗೆ ನಾವು ಮಾತಾಡುವಾಗ ನಮಗೆ ತೋರ್ತಾ ಇರುವುದೇನು ಅಂತಂದರೆ, ಇದು ಹೀಗಿರಬೇಕಾದ್ದಲ್ಲ ಅಂತ. ಮೊನ್ನೆೊಬ್ಬರೊಂದು ಕಥೆ ಹೇಳ್ತಿದ್ರು. ಒಂದು ಶಾಲೆಯಲ್ಲಿ ಒಬ್ಬ ಹುಡುಗ, ಐದನೇ ಕ್ಲಾಸಿನ ಹುಡುಗ ಚಿತ್ರ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಅಂತೆ. ಎಲ್ಲರೂ ಮಕ್ಕಳು ಚಿತ್ರ ಬಿಡಿಸಿದರು, ಇವರು ಚಿತ್ರ ಬಿಡಿಸಿದ. ಚಿತ್ರ ಬಿಡಿಸಿ ತಗೊಂಡೋಗಿ ಮಾಸ್ಟ್ರಿ ಕೊಟ್ಟ. ಈ ಹೊಸ ಹೊಸ ಚಿತ್ರಗಳೆಲ್ಲ ಏನು ಅಂತ ಗೊತ್ತಾಗುವುದಿಲ್ಲ, ವಿವರಣೆ ಅವರೇ ಹೇಳಬೇಕಾಗ್ತದೆ. ನವ್ಯ ಕವಿತೆಗೂ ಅದೇ ಅವಸ್ಥೆ, ನವ್ಯ ಚಿತ್ರಕ್ಕೂ ಅದೇ ಅವಸ್ಥೆ. ಈ ಹುಡುಗ ಬಿಡಿಸಿ ತಂದಂಥ ಚಿತ್ರವನ್ನು ನೋಡಿ ಮಾಸ್ಟರ್ ಕೇಳಿದ್ರಂತೆ, ಇದೆಲ್ಲ ಎಂಥದ್ದೋ ಮಾರಾಯ, ಸುಮಾರು ತಲೆ ಬಿಡಿಸಿದ್ಯಲ್ಲ, ಇದು ಎಂಥದ್ದಿದು ಅಂತ. ಆಗ ಅವ ಹೇಳಿದೆ, ಸ್ವಾಮಿ ಗುರುಗಳೇ, ಇದು ಭೂಗೋಳದ ಚಿತ್ರ, ಭೂಮಿಯಲ್ಲಿರುವವರ ಚಿತ್ರ. ಆ ಒಂದೊಂದು ತಲೆಗಳಿದ್ದಾವಲ್ಲ, ಆ ತಲೆಗಳೆಲ್ಲ ಉಗ್ರಗಾಮಿಗಳದ್ದು, ದಾವೂದ್ ಇಬ್ರಾಹಿಂನದ್ದು. ಮಾಸ್ಟರ್ ಖುಷಿ ಆಯಿತು, ಎಲ್ಲ ಒಳ್ಳೆ ಕಲ್ಪನೆ. ಈ ಲೋಕದಲ್ಲಿ ದುಷ್ಟರು ಹೆಚ್ಚಿದ್ದಾರೆ, ದ್ರೋಹಿಗಳು ಹೆಚ್ಚಿದ್ದಾರೆ. ಈ ಸಣ್ಣ ಹುಡುಗನ ತಲೆಯಲ್ಲಿ ಅವ್ರನ್ನೆಲ್ಲ ಚಿತ್ರ ಮಾಡಿ ಅವ್ರನ್ನೆಲ್ಲ ಒಂದು ಕಡೆ ಹಾಕಬೇಕು ಅಂತ ಯೋಚನೆ ಬಂತಲ್ಲ. ಕೇಳಿದ್ರಂತೆ, ಈ ಒಂದು ಕಡೆ ಹಾಕಿದ್ಯಲ್ಲ, ಏನು ಪ್ರಯೋಜನ? ನೋಡಿ ಸ್ವಾಮಿ, ಸರಿಯಾಗಿ ನೋಡಿ ಗುರುಗಳೇ, ಅದರಲ್ಲಿ ಪ್ರಯೋಜನದ ಅಂಶ ಉಂಟು ಅಂತ ಹೇಳಿದನಂತೆ. ಏನು ಪ್ರಯೋಜನ ಅಂತ ಕೇಳಿದರೆ, ಆ ಹುಡುಗ ಆ ಚಿತ್ರಗಳ ಮಧ್ಯದಲ್ಲಿ ಕಪ್ಪಗೆ ಉರುಟಾಗಿ ಬಣ್ಣ ಹಾಕಿ ಕಪ್ಪು ಒಂದು ಗೋಲವನ್ನು ನಿರ್ಮಾಣ ಮಾಡಿ ಇಟ್ಟಿದ್ದನಂತೆ. ನೋಡಿ ಗುರುಗಳೇ, ಅದು ಅದು ಮುಖ್ಯ, ಇದನ್ನೆಲ್ಲ ಒಟ್ಟಿಗೆ ಸೇರಿಸಿದ್ದು ಅದಕ್ಕೆ ಅಂತ. ಅದೇನಪ್ಪ ಒಂದು ಉರುಟು ಚೆಂಡಿನಾಗಿ ಮಾಡಿದ್ದಿ ನೀನು? ಅದಕ್ಕೆ ಹುಡುಗ ಹೇಳಿದನಂತೆ, ಗುರುಗಳೇ ಅದು ಬಾಂಬು.
ಯಾಕೋ ಆ ಬಾಂಬನ್ನು ಒಡೆದು ಈ ಇಷ್ಟು ಸೇರಿಸಿದ್ದೇವೆಲ್ಲ ಅಷ್ಟು ಜನರನ್ನು ಒಂದೇ ಸಲ ಮುಗಿಸಿದರೆ ಭಾರತಕ್ಕೆ ಒಳ್ಳೆಯದಾಗ್ತದೆ, ವಿಶ್ವಕ್ಕೆ ಒಳ್ಳೆಯದಾಗ್ತದೆ. ಮಾಸ್ಟ್ರು ನಿಮ್ಮ ಹಾಗೆ ಚಪ್ಪಾಳೆ ತಟ್ಟಲಿಲ್ಲ, ಹೆದರಿದ್ರು ಅವರು. ಎಲ್ಲ ಹುಡುಗ, ಈ ಪ್ರಾಯದಲ್ಲಿ ನಿನಗೆಂಥ ಬುದ್ಧಿ ಬಂದಿದೆಯೋ, ಲೋಕದ ದೊಡ್ಡ ದೊಡ್ಡ ಮನುಷ್ಯರನ್ನೆಲ್ಲ ಒಂದು ಕಡೆ ಸೇರಿಸಿ ಬಾಂಬ್ ಹಾಕಬೇಕು ಅಂತ ಚಿಂತನೆ ಮಾಡ್ತಾ ಇದೆಯಲ್ಲ, ಇದು ಸರಿಯಲ್ಲಪ್ಪ. ಇಂಥ ಹಿಂಸಾತ್ಮಕವಾದ ಪ್ರವೃತ್ತಿ ಈ ಪ್ರಾಯದಲ್ಲಿ ನಿನಗೆ ಬರಬಾರದು, ನಾನು ಶಿಷ್ಯ ನೀನು. ಆಗ ಹುಡುಗ ಹೇಳಿದಂತೆ, ಗುರುಗಳೇ ಆ ಬಾಂಬಿನ ಕೆಳಗಡೆ ಏನು ಬರೆದಿದೆ ನೋಡಿ ಅಂತ. ಮಾಸ್ಟರ್ ನೋಡಿದ್ರು ಗೊತ್ತಾಗಲಿಲ್ಲ, ನೀನೇ ನೋಡಿ ಹೇಳು ಅಂತ ಹೇಳಿದ್ರಂತೆ. ಅವ ತೋರಿಸಿದಂತೆ, ಈ ಬಾಂಬಿನ ಕೆಳಗಡೆ ನಾನು ಬರೆದದ್ದನ್ನು ಓದಿ, ಮೇಡ್ ಇನ್ ಇಂಡಿಯಾ. ಸ್ವಾಮಿ ಇದು ಒಡೆಯುವುದಿಲ್ಲ, ಟುಸ್ಸಾಗೋದೇ ಇದು, ಇಂಡಿಯಾದ್ದು ಅಂದರೆ ಅಷ್ಟೇ ಹಣೆ ಬರಹ ನಮ್ಮದು ಅಂತ. ನಾನು ಯಾಕೆ ಈ ಕಥೆ ಹೇಳ್ತೇನೆ ಅಂತ ಕೇಳಿದರೆ, ನಾವು ಏನು ಮಾಡಿದರೂ ಟುಸ್ಸಾಗುವಂಥ ಸ್ಥಿತಿಯಲ್ಲಿದ್ದೇವೆ. ಹಿಂದೂ.